ಎಲ್ಲ ಯುವ ಸ್ನೇಹಿತರಿಗೂ ನಮಸ್ಕಾರ. ಇವತ್ತಿನ yuvavani ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ yuvavani ಕಾರ್ಯಕ್ರಮದಲ್ಲಿ ಮಹಿಳೆಯರಿಗೆ ಸೂಕ್ತ ಸುರಕ್ಷಿತ ಸಮಾಜ ಒದಗಿಸುವಲ್ಲಿ ಯುವಜನರ ಪಾತ್ರ ಕುರಿತು ಮಾತನಾಡುತ್ತಾರೆ ಸ್ವಸ್ತಿಕ್ ಕನ್ಯಾಡಿ.
ನಮಸ್ಕಾರ. ಮಹಿಳೆಯರಿಗೆ ಸೂಕ್ತ ಸುರಕ್ಷಿತ ಸಮಾಜ ಒದಗಿಸುವಲ್ಲಿ ಯುವಜನರ ಪಾತ್ರ ಏನು ಅನ್ನೋದರ ಕುರಿತಾಗಿ ಒಂದಿಷ್ಟು ವಿಚಾರಗಳನ್ನು ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಮಹಿಳೆ ಇಂದು ಬರೀ ಮಹಿಳೆಯಾಗಿ ಉಳಿದಿಲ್ಲ. ಆಕೆ ಇಂದು ಸಮಾಜದ ಪ್ರಮುಖ ಭಾಗವಾಗಿ ಪ್ರತಿ ಕ್ಷೇತ್ರದಲ್ಲೂ ತನ್ನ ಛಾಪನ್ನು ಮೂಡಿಸುತ್ತಿದ್ದಾಳೆ. ಹಿಂದೆಲ್ಲ ನಾಲ್ಕು ಗೋಡೆಯೊಳಗೆ ತನ್ನ ಪತಿ ಮಕ್ಕಳಿಗಷ್ಟೇ ಸೀಮಿತವಾಗಿದ್ದ ಮೌಢ್ಯಯುತ ಸಮಾಜದಿಂದ ಆಕೆ ಹೊರಬಂದಿದ್ದಾಳೆ. ಆಕೆ ಈ ಸಮಾಜದ ಮುಖ್ಯವಾಹಿನಿಗೆ ಬರಲು ಹಲವು ಕಾರಣವಿದೆ, ಹಲವು ಹೋರಾಟಗಳೂ ಇದೆ. ಮಹಿಳೆಯರಿಗೆ ಕಡ್ಡಾಯ ಶಿಕ್ಷಣ ದೊರಕಬೇಕೆನ್ನುವ ನಿಟ್ಟಿನಲ್ಲಿ ಸಾವಿತ್ರಿಬಾಯಿ ಪುಲೆಯಂತಹ ಅನೇಕ ಹೋರಾಟಗಾರರು ಇದಕ್ಕಾಗಿ ಕ್ರಾಂತಿಯ ಹೆಜ್ಜೆಗಳನ್ನಿಟ್ಟರು. ರಾಜಾರಾಮ್ ಮೋಹನ್ ರಾಯರಂತಹ ಸಮಾಜ ಸುಧಾರಕರು ಜೋಹಾರ್ನಂತಹ ಅನಿಷ್ಟ ಪದ್ಧತಿಗಳ ವಿರುದ್ಧ ಹೋರಾಟ ನಡೆಸಿ ಸಮಾಜದಲ್ಲಿ ಆಕೆಗೂ ಸಮಾನ ಸ್ಥಾನ ಸಿಗುವಂತೆ ಶ್ರಮಿಸಿದರು. ಇನ್ನೂ ಹೆಮ್ಮೆ ಪಡುವ ವಿಚಾರವೇನೆಂದರೆ, ನಮ್ಮ ಮೈಸೂರು ಸಂಸ್ಥಾನದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸ್ವಾತಂತ್ರ್ಯಕ್ಕೂ ಮೊದಲೇ ಮಹಿಳೆಯರಿಗೆ ಮತದಾನದ ಹಕ್ಕನ್ನು ನೀಡಿ ಸಮಾಜದಲ್ಲಿ ಮಹಿಳೆಯೂ ಪ್ರಮುಖ ಭಾಗ ಎಂದು ಸಾರಿದರು. ಬ್ರಿಟಿಷ್ ಆಡಳಿತದಲ್ಲಂತೂ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅನ್ನುವ ಕಾನೂನುಗಳು ಬಂದಾಗ ರಾಣಿ ಲಕ್ಷ್ಮೀಬಾಯಿ, ಚೆನ್ನಮ್ಮರಂತಹ ರಾಣಿಯರು ವೀರಾವೇಶದಿಂದ ಹೋರಾಡಿ ತೊಟ್ಟಿಲು ತೂಗುವ ಕೈ ದೇಶವನ್ನೂ ಆಳಬಲ್ಲದು ಎಂಬುದನ್ನು ಸಾರಿ ತೋರಿಸಿದರು. ಸ್ವಾತಂತ್ರ್ಯ ಹೋರಾಟದಲ್ಲೂ ಪುರುಷರಿಗೆ ಸರಿಸಮಾನವಾಗಿ ಅನೇಕ ತಾಯಂದಿರು, ಯುವತಿಯರು ದೇಶಕ್ಕಾಗಿ ಬಲಿದಾನ ಕೊಟ್ಟ ಉದಾಹರಣೆಗಳು ಸಾಕಷ್ಟು ಸಿಗಬಲ್ಲದು. ಸ್ವಾತಂತ್ರ್ಯ ನಂತರದಲ್ಲೂ ಭಾರತದಲ್ಲಿ ಮಹಿಳೆ ಸಾಕಷ್ಟು ಕ್ಷೇತ್ರದಲ್ಲಿ ಸಾಕಷ್ಟು ಹೆಸರು ಮಾಡಿದಾಳೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಬಾಂಗ್ಲಾ ವಿಮೋಚನಾ ಯುದ್ಧದಲ್ಲಿ ದೇಶದ ಪ್ರಧಾನಿಯಾಗಿ ಇಂದಿರಾ ಗಾಂಧಿ ದೇಶವನ್ನು ಮುನ್ನಡೆಸಿದ ಪರಿ ಅಮೋಘವಾದದ್ದು. ಕಲ್ಪನಾ ಚಾವ್ಲಾ, ಸುನೀತಾ ವಿಲಿಯಮ್ಸ್ರಂತಹ ಗಗನಯಾತ್ರಿಗಳನ್ನು ಕೊಟ್ಟ ರಾಷ್ಟ್ರ ನಮ್ಮದು. ಮೊನ್ನೆ ಮೊನ್ನೆ ನಡೆದ ಒಲಿಂಪಿಕ್ ಪದಕ ಸಾಧನೆಯಲ್ಲೂ ಎರಡು ಪದಕ ಗೆದ್ದು ದಾಖಲೆ ಬರೆದ ಮನು ಭಾಕರ್ ಎಲ್ಲರಿಗೂ ಸ್ಫೂರ್ತಿಯಾಗಬಲ್ಲಳು. ಹೀಗೆ ಬರೀ ಸಾಧನೆ ಮಾಡಿದ ಪುರುಷನ ಹಿಂದಷ್ಟೇ ಮಹಿಳೆ ಇರದೆ ತಾನೂ ಒಬ್ಬ ಸಾಧಕಿಯಾಗಿ ಎಲ್ಲರೂ ತನ್ನ ಬಗ್ಗೆ ಹೆಮ್ಮೆ ಪಡುವಂತೆ ಮಾಡುತ್ತಿದ್ದಾರೆ ನಮ್ಮ ದೇಶದ ನಾರಿಮಣಿಯರು. ಹೀಗಿದ್ದಾಗ ನಮಗೆ ಕಾಡುವ ಪ್ರಶ್ನೆ, ಮಹಿಳೆಯರು ಈ ಸಮಾಜದಲ್ಲಿ ಸುರಕ್ಷಿತವಾಗಿದ್ದಾರಾ? ಮಹಿಳಾ ಸುರಕ್ಷತೆ ವಿಚಾರ ಬಂದಾಗ ಗಾಂಧಿಯವರ ಉಕ್ತಿಯೊಂದು ನೆನಪಾಗುತ್ತದೆ. ಮಧ್ಯರಾತ್ರಿ ಹೆಣ್ಣು ಮಗಳೊಬ್ಬಳು ನಿರ್ಭೀತಿಯಿಂದ ಓಡಾಡುವಂತಾದ ದಿನ ದೇಶಕ್ಕೆ ಸ್ವಾತಂತ್ರ್ಯ ಬಂದಂತೆ ಎಂದು. ಆ ದಿನ ಬಂದಿದೆಯಾ? ಇಪ್ಪತ್ತೊಂದನೇ ಶತಮಾನದ ಹೆಣ್ಣು ಮಧ್ಯರಾತ್ರಿ ಮನೆಯಿಂದ ಏನೋ ಹೊರಗೆ ಬಂದಿದ್ದಾಳೆ. ಆದರೆ ಅಷ್ಟೇ ಸುರಕ್ಷಿತವಾಗಿ ಆಕೆ ವಾಪಸ್ ಹೋಗ್ತಾಳ? ಭಯವಿಲ್ಲದೆ ಆಕೆಯ ಪೋಷಕರನ್ನು ಆಕೆಯನ್ನು ಕಳುಹಿಸಿಕೊಡೋದಕ್ಕೆ ಒಪ್ತಾರಾ?
ತೊಂಬತ್ತು ಪ್ರತಿಶತ ಇದಕ್ಕೆ ನೋ ಎಂದೇ ಉತ್ತರ ಬರುತ್ತದೆ. ಕಾರಣ ಇತ್ತೀಚೆಗೆ ದಾಖಲಾಗುತ್ತಿರುವ ಒಂದಿಷ್ಟು ಪ್ರಕರಣಗಳು. ಬೆಳಗ್ಗಿನ ದಿನಪತ್ರಿಕೆ ತೆರೆದರೆ ಒಂದಾದರೂ ಇಂತಹ ಸುದ್ದಿ ಇರದೇ ಇರಲಾರದು. ಬರೀ ದೈಹಿಕವಾದ ಶೋಷಣೆ ಮಾತ್ರವಲ್ಲ, ಮಾನಸಿಕವಾಗಿ ಎಷ್ಟೋ ಹಿಂಸೆಗಳನ್ನು ಇಂದು ಮಹಿಳೆ ಅನುಭವಿಸುತ್ತಲೇ ಇದ್ದಾಳೆ. ಎಷ್ಟೋ ಸಲ ಇವುಗಳನ್ನು ಹೇಳಿಕೊಳ್ಳಲು ಆಕೆ ಮುಜುಗರ ಉಂಟಾಗುವ ಕಾರಣಕ್ಕೋ ಅಥವಾ ಕೆಲವು ಪ್ರಭಾವಿಗಳ ಒತ್ತಡಕ್ಕೋ, ಹಲವು ಸಲ ಆಕೆಯ ಜೊತೆ ಯಾರೂ ನಿಲ್ಲದ ಕಾರಣಕ್ಕೋ, ಮರ್ಯಾದೆಗೆ ಅಂಜಿಯೋ ತುಂಬ ಸಲ ಇಂತಹ ಘಟನೆಗಳು ಮುನ್ನೆಲೆಗೆ ಬರುವುದೇ ಇಲ್ಲ. ಇಂತಹ ಸಮಯದಲ್ಲಿ ಮಹಿಳೆಯರಿಗೆ ಸುರಕ್ಷಿತ ಸಮಾಜವನ್ನು ಒದಗಿಸುವುದಾದರೂ ಹೇಗೆ? ಇಲ್ಲಿ ಬರೀ ಪುರುಷ ಸಮಾಜವನ್ನಷ್ಟೇ ಬೊಟ್ಟು ಮಾಡಿ ತೋರಿಸಿದ್ರೆ ಸಮಸ್ಯೆ ಕೊನೆಗಾಣದು. ಹಾಗಂತ ಪುರುಷರಿಂದ ಸಮಸ್ಯೆ ಆಗ್ತಿಲ್ವಾ ಅಂದರೆ ಅದೂ ಇಲ್ಲ. ನಮ್ಮ ನಡುವೆ ಆರೋಪ ಹೊರುವ ಪುರುಷ ಸಮಾಜವನ್ನು ನೋಡಿದರೆ ದೇಶದ ಉದ್ದಗಲಕ್ಕೂ ದಾಖಲಾದ ದೌರ್ಜನ್ಯ ಪ್ರಕರಣಗಳಲ್ಲಿ ಅತಿಮಾನುಷ ವರ್ತನೆ ಆರೋಪಗಳಲ್ಲಿ ಗುರುತಿಸಿಕೊಳ್ಳುತ್ತಿರುವ ತೊಂಬತ್ತೊಂಬತ್ತು ಪ್ರತಿಶತದಷ್ಟು ಜನ ಯುವಕರೇ ಆಗಿದ್ದಾರೆ. ವರದಿಯೊಂದರ ಪ್ರಕಾರ ಎರಡು ಸಾವಿರದ ಹದಿನೇಳು ಇಪ್ಪತ್ತೆರಡರ ನಡುವೆ ಸರಾಸರಿ ಪ್ರತಿದಿನ ಎಂಬತ್ತಾರು ಜನ ಮಹಿಳೆಯರು ಈ ದೌರ್ಜನ್ಯ ಪ್ರಕರಣಗಳನ್ನು ಎದುರಿಸಿದ್ದಾರೆ ಎನ್ನುವ ಪ್ರಕರಣಗಳು ದಾಖಲಾಗಿದೆ. ಸರಾಸರಿಯಾಗಿ ಗಂಟೆಗೆ ನೋಡ್ತಾ ಹೋದರೆ ಇದು ಏಳರಿಂದ ಎಂಟು ಪ್ರಕರಣಗಳು. ನಮ್ಮ ದೇಶದಲ್ಲಿ ಇಂದು ಪ್ರತಿದಿನ ಗಂಟೆಗೆ ಕನಿಷ್ಠ ನಾಲ್ಕು ಅತ್ಯಾಚಾರ ಪ್ರಕರಣಗಳು ದಾಖಲಾಗ್ತಿದೆ. ಅವುಗಳಲ್ಲಿ ಮೂರು ಪ್ರಕರಣಗಳಲ್ಲಿ ಸಂತ್ರಸ್ತೆಗೆ ಗೊತ್ತಿರುವವರೇ ಅತ್ಯಾಚಾರಿಗಳಾಗಿದ್ದಾರೆ ಅನ್ನುವುದು ವಿಪರ್ಯಾಸ. ಎಲ್ಲೋ ಒಂದು ಕಡೆ ಮನೆಯಲ್ಲಿ ಸಿಗುತ್ತಿರುವ ಸಂಸ್ಕಾರಗಳು ನಮ್ಮ ನಡುವೆ ಕಡಿಮೆ ಆಗ್ತಿದೆಯಾ ಅನ್ನುವಂಥ ಪ್ರಶ್ನೆ ನಮ್ಮಲ್ಲಿ ಮೂಡುತ್ತೆ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಎಂಬ ಮಾತಿತ್ತು. ಯಾಕೆಂದರೆ ತಾಯಿಯೇ ಮೊದಲ ಗುರು. ಮನೆಯಲ್ಲಿ ಸಿಕ್ಕ ಸಂಸ್ಕಾರ ವ್ಯಕ್ತಿಯ ಅಣು ಅಣುವಲ್ಲೂ ಜೀವನದ ಕೊನೆಯವರೆಗೂ ಪ್ರತಿಧ್ವನಿಸುತ್ತದೆ ಎಂಬುದು ನಿಚ್ಚಳ. ಇಂದಿನ ಸಮಾಜವನ್ನು ಗಮನಿಸಿದರೆ ಹಿಂದಿನಂತೆ ತಾಯಂದಿರು ಅವಿದ್ಯಾವಂತರಾಗಂತೂ ಉಳಿದಿಲ್ಲ. ಪ್ರತಿಯೊಬ್ಬ ತಾಯಂದಿರು ವಿದ್ಯಾಭ್ಯಾಸ ಪಡೆದವರೇ. ಆದರೆ ಎಲ್ಲೋ ಒಂದು ಕಡೆ ಈ ಮನೆಯಲ್ಲಿ ದೊರಕುವ ಶಿಕ್ಷಣದ ಪ್ರಮಾಣ ಕಡಿಮೆ ಆಗಿದೆಯಾ ಅನ್ನುವ ಪ್ರಶ್ನೆ ಕಾಡುತ್ತದೆ. ಇಂದು ಒತ್ತಡದ ಜೀವನಗಳಿಗೆ ಮಾರುಹೋಗಿ ತಮ್ಮ ಮಕ್ಕಳನ್ನು ಭವಿಷ್ಯದ ಸುಂದರವಾದ ಶಿಲ್ಪಗಳನ್ನಾಗಿಸುವತ್ತ ಪೋಷಕರು ಚಿಂತಿಸುವ ಅಗತ್ಯವಿದೆ. ಹೆಣ್ಣು ಮಕ್ಕಳು ಮನೆಗೆ ಬಾರದಿದ್ದಾಗ ನೂರೆಂಟು ಕಾಲ್ ಮಾಡಿ ವಿಚಾರಿಸುವ ಪೋಷಕರು ಗಂಡು ಮಕ್ಕಳನ್ನು ವಿಚಾರಿಸುವಂತೆ ಬೆಳೆಸುವುದು ಅನಿವಾರ್ಯ. ಪ್ರತಿ ಯುವಕನ ತಾಯಿಯು ಮೌಲ್ಯಗಳನ್ನೇ ಬೋಧಿಸಿ ತಪ್ಪನ್ನು ತಪ್ಪೆಂದು ಖಂಡಿಸಿ ಕಿವಿ ಹಿಂಡಿ ಬುದ್ಧಿ ಹೇಳುವ ಪ್ರಮಾಣ ಎಲ್ಲೋ ಒಂದು ಕಡೆ ಕಡಿಮೆಯಾದಂತಿದೆ. ಮಕ್ಕಳಿಗೆ ರಾಮಾಯಣ, ಮಹಾಭಾರತದ ಕತೆಗಳು, ನೀತಿ ಕತೆಗಳನ್ನು ಹೇಳುವ ಅಜ್ಜಿಯಂದಿರು ಮಾಡರ್ನ್ ಸಮಾಜದ ಅಲೆಗೆ ಸಿಕ್ಕು ಮರೆಯಾಗಿ ಹೋದಂತಿದೆ. ನಮ್ಮ ಬ್ಯುಸಿ ಶೆಡ್ಯೂಲ್ ಸರಿದೂಗಿಸಲು ಊಟ ಕೊಡುವ ನೆಪದಲ್ಲಿ ಕೈಗೆ ಮೊಬೈಲ್ ಕೊಟ್ಟು ಪಾಲನೆಗೆ ಇನ್ನೊಬ್ಬರ ಕೈ ಕೆಳಗೆ ಬಿಟ್ಟು ಹೆಗ್ಗಣದಂತೆ ಕೇಳಿದ್ದನ್ನೆಲ್ಲ ಕೊಟ್ಟು ಕೊನೆಗೆ ಆತ ಗೆಳೆಯರ ಜೊತೆ ಸೇರಿ ಉಂಡಾಡಿ ಗುಂಡನಾಗಿ ಊರೂರು ಅಲೆವಾಗಲು ಆಕೆ ಆತನನ್ನು ಸರಿದಾರಿಗೆ ತರುವ ಟೀಚರ್ ತಾಯಿಯಾಗದಿದ್ದಲ್ಲಿ ಆಕೆ ಕಲಿತಿದ್ದಾದರೂ ಎಲ್ಲಿಗೆ ಹೋಯಿತು, ಯಾರಿಗೆ ಪ್ರಯೋಜನಕ್ಕೆ ಬಂತು? ಹಾಗಾಗಿ ಇವತ್ತಿನ ಯುವಜನಾಂಗದ ಮುಂದಿರೋದು ಒಂದೊಳ್ಳೆ ಸಂಸ್ಕಾರವನ್ನು ತಾವು ರೂಪಿಸಿಕೊಳ್ಳುವುದು, ಆ ಬಳಿಕ ಆ ಸಂಸ್ಕಾರವನ್ನು ತಮ್ಮ ಮಕ್ಕಳಿಗೆ ಧಾರೆ ಎರೆಯುವುದು. ಈ ಮೂಲಕ ಒಬ್ಬ ಉತ್ತಮ ಪೋಷಕರಾಗುವುದು ಯುವಜನರ ಆದ್ಯ ಕರ್ತವ್ಯವಾಗಿದೆ.
ಮಹಿಳೆಯರನ್ನು ಗೌರವಿಸಬೇಕು, ಮಹಿಳೆಯರ ಪರವಾಗಿ ಧ್ವನಿ ಎತ್ತಬೇಕು ಎಂಬ ವಿಚಾರ ಎಲ್ರಿಗೂ ಗೊತ್ತೇ ಇದೆ. ಆದರೆ ಇವುಗಳ ಬಗ್ಗೆ ಜಾಗೃತಿ ಕಾರ್ಯಕ್ರಮಗಳು ಅಗತ್ಯ ಇದೆಯಾ ಅನ್ನುವ ಪ್ರಶ್ನೆ ಮಾಡಿದರೆ ಖಂಡಿತ ಅಗತ್ಯ ಇದೆ. ಇಂದು ಸರ್ಕಾರ ಸಾಕಷ್ಟು ಮಹಿಳೆಯರ ಹಿತರಕ್ಷಣೆಗಾಗಿ ಅನೇಕ ಯೋಜನೆಗಳನ್ನು ತಂದಿದೆ. ಆ ಯೋಜನೆಗಳ ಕಾರ್ಯತಂತ್ರ ಹೇಗೆ, ಇವೆಲ್ಲ ಹೇಗೆ ಕೆಲಸ ಮಾಡಬಲ್ಲದು ಎಂಬ ಅರಿವು ಬಹುತೇಕ ಜನಸಾಮಾನ್ಯರಿಗೆ ಇರಲಿಕ್ಕಿಲ್ಲ. ಉದಾಹರಣೆಗೆ ಬೆಂಗಳೂರು ನಗರದಲ್ಲಿ ಸುಮಾರು ಅರವತ್ತು ಕಡೆ ನೆರವು ಎಂಬ ಹೆಸರಿನಲ್ಲಿ ಬಹುಪಯೋಗಿ ಸಹಾಯ ಕೇಂದ್ರಗಳನ್ನು ಸರ್ಕಾರ ತೆರೆದಿದೆ. ರಾತ್ರಿಯ ವೇಳೆ ಬಸ್ಗಳಿಗಾಗಿ ಕಾಯುವವರು, ಬಸ್ನಿಂದ ತಪ್ಪಿಸಿಕೊಂಡು ಬಸ್ ನಿಲ್ದಾಣಗಳಲ್ಲೇ ಉಳಿಯುವ ಸ್ಥಿತಿ ತಲುಪಿದವರು ಈ ಕೇಂದ್ರಕ್ಕೆ ಭೇಟಿ ನೀಡಿ ವಿಶ್ರಾಂತಿ ಪಡೆಯಬಹುದಾಗಿದೆ. ಜೊತೆಗೆ ದೌರ್ಜನ್ಯ, ಅಪಹರಣ ಸೇರಿದಂತೆ ಗಂಭೀರ ಪ್ರಕರಣಗಳಿಗೂ ಇಲ್ಲಿ ತಕ್ಷಣ ಸಹಾಯ ದೊರೆಯುತ್ತದೆ. ಇಂತಹ ವಿಚಾರಗಳ ಬಗ್ಗೆ ದೂರದ ಊರುಗಳಿಂದ ಬೆಂಗಳೂರಿಗೆ ಬಂದವರಿಗೆ ಅಥವಾ ಬೆಂಗಳೂರಿನಲ್ಲೇ ಇರೋ ಎಷ್ಟೋ ಜನರಿಗೆ ಈ ಮಾಹಿತಿ ಗೊತ್ತಿರಲಿಕ್ಕಿಲ್ಲ. ಅಂಥವರಿಗೆ ಈ ಮಾಹಿತಿ ಕಾರ್ಯಕ್ರಮಗಳನ್ನು ಏರ್ಪಡಿಸುವ ಮೂಲಕ ಯುವಜನರು ಸಹಾಯ ಮಾಡಬಹುದಾಗಿದೆ. ಜೊತೆಗೆ ಇಂದು ತೊಂದರೆ ಎದುರಾಗುವ ಸಂದರ್ಭದಲ್ಲಿ ಮಹಿಳೆಯರ ಬಳಕೆಗೆಂದೇ ಸುರಕ್ಷಾ ಪ್ಯಾನಿಕ್ ಮೊಬೈಲ್ ಆ್ಯಪ್ಗಳಿದೆ. ಮಹಿಳೆಯರಿಗಾಗಿಯೇ ವಿಶೇಷವಾದ ಪಿಂಕ್ ಗಸ್ತು ವಾಹನಗಳು ಕಾರ್ಯನಿರ್ವಹಿಸುತ್ತಿವೆ. ಇವೆಲ್ಲದರ ಬಗ್ಗೆ ಅನೇಕರಿಗೆ ಮಾಹಿತಿ ಕಾರ್ಯಕ್ರಮಗಳ ಅಗತ್ಯ ಇದೆ. ಇದರ ಜೊತೆ ಸ್ತ್ರೀ ಸಬಲೀಕರಣಕ್ಕಾಗಿ ಸ್ಥಾಪಿಸಲಾದ ಸ್ತ್ರೀ ಶಕ್ತಿ ಯೋಜನೆ, ದೌರ್ಜನ್ಯಕ್ಕೆ ಒಳಗಾದ ಮಹಿಳೆಯರಿಗೆ ಆಶ್ರಯ ನೀಡಿ ಸ್ವಾವಲಂಬಿಗಳನ್ನಾಗಿ ಮಾಡುವ ಮಹಿಳಾ ಸಾಂತ್ವನ ಕೇಂದ್ರಗಳು, ಸಾಮಾಜಿಕವಾಗಿ ಮಹಿಳೆಯರನ್ನು ಸಶಕ್ತರನ್ನಾಗಿ ಮಾಡುವ ಸ್ವಾಧಾರ ಕೇಂದ್ರಗಳು, ಕೌಟುಂಬಿಕ ದೌರ್ಜನ್ಯದಿಂದ ಬಳಲುತ್ತಿರುವ ಮಹಿಳೆಯರ ಹಿತರಕ್ಷಣೆಗಾಗಿ ಇರುವ ಮಹಿಳೆಯರ ಸಂರಕ್ಷಣಾ ಕಾಯ್ದೆಗಳು, ಮಹಿಳೆಯರಿಗೆ ತೊಂದರೆ ಆದ ಸಂದರ್ಭದಲ್ಲಿ ಎಲ್ಲ ನೆರವುಗಳನ್ನು ಒಂದೇ ಸೂರಿನಡಿ ಒದಗಿಸಬಲ್ಲ ಗೆಳತಿ ಎಂಬ ವಿಶೇಷ ಚಿಕಿತ್ಸಾ ಘಟಕಗಳು, ಮಹಿಳೆಯರ ರಕ್ಷಣೆಗಾಗಿಯೇ ಇರುವ ಕೆಲವು ವಿಶೇಷವಾದ ಕಾಯ್ದೆಗಳು, ಅವುಗಳ ಪೈಕಿ ವಿವಾಹ ಕಾಯ್ದೆ, ವರದಕ್ಷಿಣೆ ನಿಷೇಧ ಕಾಯ್ದೆ, ಹೀಗೆ ಹಲವು ಕಾರ್ಯಕ್ರಮಗಳ ಜಾಗೃತಿ ಕಾರ್ಯಕ್ರಮಗಳ ಮೂಲಕ ಅರಿವು ಮೂಡಿಸುವ ಕಾರ್ಯವನ್ನು ಪ್ರತಿ ಯುವಕರು ಮಾಡಬಹುದಾಗಿದೆ. ಮಹಿಳೆಯರಿಗಾಗಿ ಸಂಘಟನೆಗಳು. ಸಂಘಟನೆಗಳು ಶಕ್ತಿಯ ಪ್ರತಿರೂಪ. ಆದ್ದರಿಂದ ಯುವಜನತೆ ಸಾಕಷ್ಟು ಮಹಿಳೆಯರ ಸಂಘಟನೆಗಳತ್ತ, ಅವುಗಳನ್ನು ನಿರ್ಮಿಸುವತ್ತ ಗಮನಹರಿಸೋದು ಉತ್ತಮ. ಈಗಾಗಲೇ ಹಲವು ಮಹಿಳಾ ಸಂಘಟನೆಗಳು ಪ್ರಚಲಿತದಲ್ಲಿದ್ದರೂ ಅವುಗಳ ಜೊತೆ ಎಲ್ಲ ಮಹಿಳೆಯರು ಸೇರಿರುವುದು ಅಸಾಧ್ಯ. ಇಂತಹ ಸಂದರ್ಭದಲ್ಲಿ ನಮ್ಮ ಸುತ್ತಲೂ ಇರುವ ಮಹಿಳೆಯರನ್ನು ಸಂಘಟಿತರಾಗುವುದಕ್ಕೆ ಉತ್ತೇಜನ ನೀಡುವುದು, ಮಹಿಳೆಯೊಬ್ಬಳು ಸಮಾಜದಲ್ಲಿ ಎದುರಾಗುವ ಎಲ್ಲ ಟೀಕೆ ಅವಮಾನಗಳಿಗೂ ಸಂಘದ ಮೂಲಕ ಉತ್ತರ ಕೊಡುವ ಪ್ರಯತ್ನ ಆಗುತ್ತದೆ. ಒಂಟಿ ಮಹಿಳೆ ಅಂದಾಗ ಬರುವ ಅಸುರಕ್ಷಿತ ಭಾವನೆ ಸಂಘಟಿತರಾಗಿದ್ದಾಗ ಬಾರದು ಎನ್ನುವುದು ತಜ್ಞರ ಅಭಿಪ್ರಾಯ. ಹಲವು ಸಂದರ್ಭಗಳಲ್ಲಿ ಈ ವ್ಯವಸ್ಥೆಯ ವಿರುದ್ಧ ಅಥವಾ ಬಲಾಢ್ಯರ ವಿರುದ್ಧ ಹೋರಾಟವನ್ನು ನಡೆಸಬೇಕಾಗಬಹುದು. ಇಂತಹ ಸಂದರ್ಭದಲ್ಲಿ ಸಂಘಟನೆಗಳ ಮೂಲಕ ಹೋರಾಟಕ್ಕೆ ಮತ್ತಷ್ಟು ಆನೆಬಲ ಬಂದಂತಾಗುತ್ತದೆ. ಆ ಹೋರಾಟದಲ್ಲಿ ಯುವಜನತೆಯೂ ಕೈಜೋಡಿಸಿದ್ದಾರೆ ಎಂಬ ವಿಚಾರವೇ ಎಷ್ಟೋ ಬಲಾಢ್ಯ ಶಕ್ತಿಯನ್ನು ಎದುರಿಸಿ ನಿಲ್ಲುವ ಶಕ್ತಿಯನ್ನು ಮಹಿಳೆಗೆ ಕೊಡಬಲ್ಲದು. ಅಷ್ಟೇ ಅಲ್ಲದೆ ಮಹಿಳೆ ಸಂಘಟಿತಳಾಗಿದ್ದಾಳೆ ಎಂಬ ವಿಚಾರವೇ ಆಕೆಯ ತಂಟೆಗೆ ಯಾರೂ ಹೋಗದಂತೆ ಆಕೆಯನ್ನು ಕಾಪಾಡಬಲ್ಲದು. ಹೀಗಾಗಿ ಯುವಜನತೆ ಆಕೆಗೆ ಸಂಘಟನೆಯ ಮಹತ್ವ ಮತ್ತು ಸಂಘಟನೆಯಲ್ಲಿ ಸೇರಿಕೊಳ್ಳುವ ಕುರಿತಾಗಿ ಮಾಹಿತಿಯನ್ನು ಒದಗಿಸುವಂಥ ಕೆಲಸವನ್ನು ಮಾಡಬಹುದಾಗಿದೆ. ಇನ್ನು ಕಾನೂನಿನ ಅರಿವು. ಮಹಿಳೆಯರ ಸುರಕ್ಷತೆಗೆ ಸರ್ಕಾರ ಸಾಕಷ್ಟು ಯೋಜನೆಗಳನ್ನು ಈಗಾಗಲೇ ಜಾರಿಗೆ ತಂದಿದೆ. ಇದಕ್ಕೆ ಕಾನೂನು ಕೂಡ ಹೊರತಾಗಿಲ್ಲ. ಇಂದು ಸಾಕಷ್ಟು ಕಾನೂನುಗಳು ಮಹಿಳೆಯರ ಸುರಕ್ಷತೆಗೆ ಸಂಬಂಧಿಸಿದಂತೆ ಇದೆ. ಪ್ರತಿ ಯುವಕನಿಗಷ್ಟೇ ಅಲ್ಲದೆ ಯುವತಿಯರಿಗೂ ಕಾನೂನಿನ ಮಾಹಿತಿಯ ಅಗತ್ಯ ಇದೆ. ಎಷ್ಟೋ ಜನರಿಗೆ ಈ ತೊಂದರೆಗಳು ಎದುರಾದಂಥ ಸಂದರ್ಭದಲ್ಲಿ ಕಾನೂನಿನ ಅರಿವು ಇಲ್ಲದೇ ಇರುವಂಥದ್ದು ಅವರನ್ನು ತಪ್ಪು ದಾರಿಗೆ ಎಳೆದೊಯ್ಯುತ್ತೆ. ಮಹಿಳಾ ಸುರಕ್ಷತೆಯ ಬಗ್ಗೆ ಕಾನೂನುಗಳನ್ನು ತೆಗೆದುಕೊಂಡಿರುವಂಥದ್ದು ಜೊತೆಗೆ ಕಠಿಣವಾದ ಶಿಕ್ಷೆಗಳನ್ನು ಮಹಿಳೆಯರ ರಕ್ಷಣೆಗೆಂದೇ ಇರಿಸಿರುವ ವಿಚಾರ ಅನೇಕರಿಗೆ ಗೊತ್ತಿರಲಿಕ್ಕಿಲ್ಲ. ಈ ಕಾನೂನುಗಳು ಮತ್ತು ಅವುಗಳಿಗಿರುವ ಶಿಕ್ಷೆಯ ಪ್ರಮಾಣವನ್ನು ಪ್ರತಿಯೊಬ್ಬ ಯುವಕರೂ ತಿಳಿದುಕೊಂಡಿರಬೇಕು. ಜೊತೆಗೆ ಆ ಕಾನೂನುಗಳನ್ನು ಇತರರಿಗೆ ತಿಳಿಸುವ ಮೂಲಕ ಕಾನೂನಿನ ಅರಿವನ್ನು ಮೂಡಿಸಬಹುದು. ಬಹುತೇಕ ಸಲ ಕಾನೂನಿನ ಅರಿವಿಲ್ಲದೆಯೇ ಅನೇಕರು ತಪ್ಪುಗಳನ್ನು ಹೆಚ್ಚು ಮಾಡುವ ಸಾಧ್ಯತೆ ಇದೆ. ಶಿಕ್ಷೆಯ ಕುರಿತು ಗೊತ್ತಿದ್ದಾಗ ಒಂದಿಷ್ಟು ತಪ್ಪು ಮಾಡುವವರು ಸುಮ್ಮನಿದ್ದು ಬಿಡುವ ಸಾಧ್ಯತೆ ಇದೆ. ಹೀಗಾಗಿ ಬದಲಾವಣೆ ಆಗಿರುವ ಕೆಲವು ಕಾನೂನುಗಳು ಸಾಕಷ್ಟು ಹೆಚ್ಚಿನ ಪ್ರಮಾಣದ ಶಿಕ್ಷೆಗಳನ್ನು ಈ ಮಹಿಳಾ ರಕ್ಷಣೆಗಾಗಿಯೇ ತರಲಾಗಿ ಈಗಾಗಲೇ ಮಹಿಳೆಯರ ರಕ್ಷಣೆಗಾಗಿ ಹೊಸ ಕಾನೂನುಗಳಲ್ಲೂ ಕೂಡ ಸರ್ಕಾರ ಸಾಕಷ್ಟು ಬದಲಾವಣೆಗಳನ್ನು ತಂದಿದೆ. ಜೊತೆಗೆ ಶಿಕ್ಷೆಯ ಪ್ರಮಾಣವನ್ನು ಕೂಡ ಹೆಚ್ಚಿಸಿದೆ. ಬದಲಾವಣೆ ಆಗಿರುವ ಕೆಲವು ಕಾನೂನುಗಳನ್ನು ನೋಡೋದಾದರೆ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರ ಬದಲಿಗೆ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆಯನ್ನು ತರಲಾಗಿದೆ. ಭಾರತೀಯ ಸಾಕ್ಷಿ ಕಾಯ್ದೆ ಬದಲಾಗಿ ಭಾರತೀಯ ಸಾಕ್ಷಿ ಅಧಿನಿಯಮ ತರಲಾಗಿದೆ. ಇವು ಬರೀ ಹೆಸರಿಗಷ್ಟೇ ಬದಲಾವಣೆ ಆಗಿರದೆ ಒಟ್ಟಾರೆ ಕಾನೂನು ವ್ಯವಸ್ಥೆಯಲ್ಲೇ ಹಲವು ಬದಲಾವಣೆಗಳಿಗೆ ಕಾರಣವಾಗಲಿದೆ. ಅಪರಾಧಗಳ ತಡೆಗಟ್ಟುವಿಕೆ, ಸಂತ್ರಸ್ತರ ರಕ್ಷಣೆ, ಕಾನೂನು ಕ್ರಮಗಳ ಕುರಿತು ಈ ಕಾನೂನುಗಳು ಕಾರ್ಯನಿರ್ವಹಿಸುತ್ತದೆ. ಜೊತೆಗೆ ಈ ಕಾನೂನುಗಳು ಈ ಹಿಂದೆ ಇದ್ದ ಕಾನೂನಿನ ಅಂಶಗಳನ್ನೂ ಒಳಗೊಂಡಿದೆ ಅನ್ನುವುದು ವಿಶೇಷ. ಐಪಿಸಿಯ ಸೆಕ್ಷನ್ ಮುನ್ನೂರ ಎಪ್ಪತ್ತಾರು ಅತ್ಯಾಚಾರಕ್ಕೆ ಶಿಕ್ಷೆಯನ್ನು ಮತ್ತು ಸೆಕ್ಷನ್ ಮುನ್ನೂರ ಎಪ್ಪತ್ತಾರು ಡಿ ಸಾಮೂಹಿಕ ಅತ್ಯಾಚಾರಕ್ಕೆ ಶಿಕ್ಷೆಯನ್ನು ಒದಗಿಸುವ ಕಾನೂನಾಗಿದೆ. ಐಪಿಸಿಯ ಸೆಕ್ಷನ್ ಮುನ್ನೂರ ಎಪ್ಪತ್ತಾರು ಡಿ ಎ ಮತ್ತು ಮುನ್ನೂರ ಎಪ್ಪತ್ತಾರು ಡಿ ಬಿಯಲ್ಲಿ ಒಳಗೊಂಡಿರುವ ಹದಿನಾರು ವರ್ಷ ಮತ್ತು ಹನ್ನೆರಡು ವರ್ಷದೊಳಗಿನ ಮಹಿಳೆಯ ಮೇಲೆ ಸಾಮೂಹಿಕ ಅತ್ಯಾಚಾರಕ್ಕೆ ಇರುವ ಶಿಕ್ಷೆಯನ್ನು ಬಿಎನ್ಎಸ್ನ ಸೆಕ್ಷನ್ ಎಪ್ಪತ್ತು ಬಾರ್ ಒಂದು ಮತ್ತು ಎಪ್ಪತ್ತು ಬಾರ್ ಎರಡರಲ್ಲಿ ವಿಲೀನಗೊಳಿಸಲಾಗಿದೆ ಮತ್ತು ಇಲ್ಲಿ ಶಿಕ್ಷೆಯ ಪ್ರಮಾಣವನ್ನು ಹೆಚ್ಚಿಸಲಾಗಿದೆ. ಹೊಸ ಕಾನೂನಿನ ಪ್ರಕಾರ ಮಹಿಳೆಯ ಮೇಲೆ ಸಾಮೂಹಿಕ ಅತ್ಯಾಚಾರಕ್ಕೆ ಇಪ್ಪತ್ತು ವರ್ಷಗಳ ಶಿಕ್ಷೆಯನ್ನು ಜೀವಾವಧಿ ಶಿಕ್ಷೆಯನ್ನು ವಿಸ್ತರಿಸಬಹುದಾಗಿದೆ ಮತ್ತು ವೈದ್ಯಕೀಯ ವೆಚ್ಚ ಮತ್ತು ಸಂತ್ರಸ್ತೆಯ ಪುನರ್ವಸತಿಯನ್ನು ಪೂರೈಸಲು ಸಾಕಷ್ಟು ದಂಡವನ್ನು ಇದರಲ್ಲಿ ವಿಧಿಸಬಹುದು.
ಇದಲ್ಲದೆ ಭಾರತೀಯ ನೀತಿ ಸಂಹಿತೆಯ ಸೆಕ್ಷನ್ ಎಪ್ಪತ್ತು ಬಾರ್ ಎರಡು ಈಗ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಹಿಳೆಯ ಸಾಮೂಹಿಕ ಅತ್ಯಾಚಾರಕ್ಕೆ ಅನ್ವಯವಾಗುವ ಶಿಕ್ಷೆಯು ಜೀವಾವಧಿ ಶಿಕ್ಷೆ ಮತ್ತು ದಂಡ ಅಥವಾ ಮರಣವನ್ನು ವಿಧಿಸಬಹುದಾಗಿದೆ. ಹೀಗಾಗಿ ಹೊಸ ಕಾಯಿದೆಯು ಸಾಮೂಹಿಕ ಅತ್ಯಾಚಾರದಂತಹ ಹೀನ ಕೃತ್ಯಗಳಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸುವ ಕಠಿಣತೆಯನ್ನು ಹೊಂದಿದೆ. ಬಿಎನ್ಎಸ್ಎಸ್ನ ಸೆಕ್ಷನ್ ನೂರ ಎಪ್ಪತ್ತಾರು ಬಾರ್ ಒಂದು ಸಂತ್ರಸ್ತರಿಗೆ ಹೆಚ್ಚಿನ ರಕ್ಷಣೆಯನ್ನು ಒದಗಿಸಲು ಮತ್ತು ಅತ್ಯಾಚಾರದ ಅಪರಾಧಕ್ಕೆ ಸಂಬಂಧಿಸಿದ ತನಿಖೆಯಲ್ಲಿ ಸ್ಪಷ್ಟತೆಯನ್ನು ಖಚಿತಪಡಿಸಿಕೊಳ್ಳಲು ಅನ್ಯಾಯಕ್ಕೊಳಗಾದವರ ಹೇಳಿಕೆಯನ್ನು ಆಡಿಯೋ ವಿಡಿಯೋ ವಿಧಾನದ ಮೂಲಕ ದಾಖಲಿಸಬೇಕು ಎಂದು ಹೇಳುತ್ತದೆ. ಇದರಿಂದ ಸಾಕಷ್ಟು ಸಲ ಪೊಲೀಸ್ ಠಾಣೆಗೆ ಸಂತ್ರಸ್ತ ಮಹಿಳೆ ಬರಲೇಬೇಕು ಎನ್ನುವ ನಿಯಮಕ್ಕೂ ಇಲ್ಲಿ ರಿಲೀಫ್ ಕೊಡಲಾಗಿದೆ. ಬಿಎನ್ಎಸ್ಎಸ್ನ ಸೆಕ್ಷನ್ ನೂರ ಎಂಬತ್ತ ಮೂರು ಬಾರ್ ಆರು ಎ ಮಹಿಳೆಯರ ಕುರಿತಾದ ಕೆಲವು ಅಪರಾಧಗಳಿಗೆ ಹೇಳಿಕೆಗಳನ್ನು ಮಹಿಳಾ ಮ್ಯಾಜಿಸ್ಟ್ರೇಟ್ ಮತ್ತು ಅವರ ಅನುಪಸ್ಥಿತಿಯಲ್ಲಿ ಪ್ರಾಯೋಗಿಕವಾಗಿ ದಾಖಲಿಸಬೇಕು ಎಂದು ಷರತ್ತು ವಿಧಿಸುತ್ತದೆ. ಒಬ್ಬ ಪುರುಷ ಮ್ಯಾಜಿಸ್ಟ್ರೇಟ್ ಎದುರು ಮಹಿಳೆ ತನ್ನ ಮೇಲಾದ ದೌರ್ಜನ್ಯದ ಬಗ್ಗೆ ಹೇಳಿಕೊಳ್ಳುವ ಸಂದರ್ಭದಲ್ಲಿ ಆಗುವ ಮುಜುಗರವನ್ನು ಇದು ತಪ್ಪಿಸಬಲ್ಲದು. ಬಿಎನ್ಎಸ್ನ ಸೆಕ್ಷನ್ ನೂರ ಎಪ್ಪತ್ತೊಂಬತ್ತರ ಪ್ರಕಾರ ಸಂತ್ರಸ್ತ ಮಹಿಳೆ ಪೊಲೀಸ್ ಠಾಣೆಗೆ ಹಾಜರಾಗುವುದಕ್ಕೂ ವಿನಾಯಿತಿ ನೀಡಲಾಗಿದೆ. ಮಾನಸಿಕವಾಗಿ ಸಿದ್ಧರಿದ್ದಾಗ ಮಾತ್ರ ಪೊಲೀಸ್ ಠಾಣೆಗೆ ಭೇಟಿ ನೀಡಬಹುದಾಗಿದೆ. ಜೊತೆಗೆ ಸೆಕ್ಷನ್ ಅರವತ್ತೊಂಬತ್ತರ ಪ್ರಕಾರ ಮದುವೆಯ ಭರವಸೆ ನೀಡಿ ಮಹಿಳೆಗೆ ವಂಚಿಸಿದ ಪ್ರಕರಣಗಳಲ್ಲಿ ಹತ್ತು ವರ್ಷದವರೆಗೂ ಕೂಡ ಜೈಲು ಶಿಕ್ಷೆ ಮತ್ತು ದಂಡವನ್ನು ವಿಧಿಸಬಹುದಾಗಿದೆ. ಬಿಎನ್ಎಸ್ನ ಸೆಕ್ಷನ್ ನೂರ ಮೂವತ್ತೇಳರ ಪ್ರಕಾರ ಅಪಹರಣ ಪ್ರಕರಣಗಳು ಹಾಗೂ ಬಿಎನ್ಎಸ್ನ ಸೆಕ್ಷನ್ ನೂರ ನಲವತ್ತೊಂದರ ಅನ್ವಯ ಹೊರದೇಶಗಳಿಂದ ಆಮದು ಮಾಡಿಕೊಳ್ಳುವುದಕ್ಕೂ ಕಠಿಣವಾದ ಶಿಕ್ಷೆಯನ್ನು ವಿಧಿಸಲಾಗಿದೆ. ಬಿಎನ್ಎಸ್ನ ಸೆಕ್ಷನ್ ನೂರ ಎಪ್ಪತ್ಮೂರು ಬಾರ್ ಒಂದರ ಅಡಿಯಲ್ಲಿ ಝೀರೋ ಎಫ್ಐಆರ್ ದಾಖಲಿಸುವ ಅವಕಾಶವನ್ನು ಸಂತ್ರಸ್ತ ಮಹಿಳೆಯರಿಗಾಗಿ ನೀಡಲಾಗಿದೆ. ಮುಖ್ಯವಾಗಿ ಇಲ್ಲಿ ಶಿಕ್ಷೆಯ ಪ್ರಮಾಣ ಹೆಚ್ಚಿರುವುದರಿಂದ ಅಪರಾಧಿಯ ಬಂಧನ ಮತ್ತು ಶೀಘ್ರದಲ್ಲಿ ಇಂತಹ ಪ್ರಕರಣಗಳಿಗೆ ಜಾಮೀನು ಒದಗಿಸುವುದನ್ನು ಭಾರತೀಯ ನೀತಿ ಸಂಹಿತೆಯ ಹೊಸ ಕಾನೂನುಗಳು ತಪ್ಪಿಸುತ್ತದೆ. ಈ ಮೂಲಕ ಮಹಿಳೆಯರಿಗೆ ಸುರಕ್ಷಿತ ಸಮಾಜವನ್ನು ಒದಗಿಸಿಕೊಡುವಲ್ಲಿ ಈ ಕಾನೂನುಗಳು ಸಹಾಯ ಮಾಡಬಲ್ಲದು. ಈ ಕಾನೂನುಗಳನ್ನು ತಿಳಿದುಕೊಳ್ಳುವುದರಿಂದ ಮತ್ತು ಹೆಚ್ಚು ಪಸರಿಸುವಂತೆ ಮಾಡುವುದರಿಂದ ಯುವಜನರು ಮಹಿಳಾ ಸುರಕ್ಷತೆಗೆ ಮತ್ತು ಮಹಿಳೆಯರ ರಕ್ಷಣೆ ಕುರಿತಾಗಿ ಜಾಗೃತಿಯನ್ನು ಮೂಡಿಸುವ ಕಾರ್ಯಕ್ರಮಗಳಲ್ಲಿ ಈ ಥರದಲ್ಲಿ ತೊಡಗಿಸಿಕೊಳ್ಳಬಹುದಾಗಿದೆ. ಜೊತೆಗೆ ಲೈಂಗಿಕ ಶಿಕ್ಷಣ. ಇವತ್ತಿನ ದಿನಗಳಲ್ಲಿ ಮಕ್ಕಳಿಗೆ ಲೈಂಗಿಕ ಶಿಕ್ಷಣದ ಬಗ್ಗೆ ಬಾಲ್ಯದಲ್ಲೇ ಅರಿವು ಮೂಡಿಸುವ ಅನಿವಾರ್ಯತೆ ಎದುರಾಗಿದೆ. ಸಾಕಷ್ಟು ವಿಚಾರಗಳ ಬಗ್ಗೆ ಗುಟ್ಟಾಗಿ ಇಡುವ ವಿಚಾರಗಳು ಮಕ್ಕಳಲ್ಲಿ ಕೆಟ್ಟ ಕುತೂಹಲಕ್ಕೆ ಕಾರಣವಾಗುವ ಸಾಧ್ಯತೆಯೂ ಇದೆ. ಇದರ ಬಗ್ಗೆ ಅರಿವು ಮೂಡಿದರೆ ಸಾಕಷ್ಟು ಸಲ ಮಹಿಳೆಯ ಬಗ್ಗೆ ಇರುವ ಕೆಟ್ಟ ಅಭಿಪ್ರಾಯ ಮಾಯವಾಗಲು ಸಾಧ್ಯವಿದೆ. ವಿದ್ಯಾರ್ಥಿ ದೆಸೆಯಲ್ಲಿ ಮಹಿಳೆಯರ ಸಮಸ್ಯೆಯ ಬಗ್ಗೆ ಅರಿತುಕೊಂಡರೆ ಅಥವಾ ಮಹಿಳೆಯರ ದೇಹದಲ್ಲಾಗುವ ಬದಲಾವಣೆ ಬಗ್ಗೆ ಅರಿವು ಮೂಡಿದರೆ ಖಂಡಿತ ಸಾಕಷ್ಟು ಬದಲಾವಣೆ ಸಾಧಿಸುವ ಅವಕಾಶವಿದೆ. ಹಾಗಾಗಿ ಯುವಕರು ಒಂದಿಷ್ಟು ಈ ಬಗ್ಗೆ ತಾವು ಮುಕ್ತವಾಗಿ ಚರ್ಚಿಸುವಂತಾಗಬೇಕು. ಜೊತೆಗೆ ಮಹಿಳೆಯರ ಸಮಸ್ಯೆಗಳ ಬಗ್ಗೆ, ಋತುಚಕ್ರದ ಬಗ್ಗೆ ಅರಿತುಕೊಂಡರೆ ಒಂದಿಷ್ಟು ಮಹಿಳೆಯರ ಬಗ್ಗೆ ಕಾಳಜಿಗಳು ಬರುವ ಸಾಧ್ಯತೆ ಇದೆ. ಮಹಿಳೆಯರ ಬಗೆಗೆ ಇರುವ ಕೆಟ್ಟ ಆಲೋಚನೆಗಳಿಂದ ಮುಕ್ತಿ ಹೊಂದಿ ಸಹಜವಾಗಿ ಮಹಿಳೆಯನ್ನ ನೋಡುವ ದೃಷ್ಟಿ ಯುವಕರಲ್ಲಿ ಬದಲಾಗತ್ತೆ. ಸೋಷಿಯಲ್ ಮೀಡಿಯಾ ಮಹಿಳೆಯರ ಬಗೆಗೆ ಇರುವ ಅಭಿಪ್ರಾಯಗಳು ಬದಲಾಗಬೇಕು ಅಂದರೆ ಮತ್ತೊಂದು ಪ್ಲಾಟ್ಫಾರ್ಮ್ ಇರೋದು ಅದು ಸೋಷಿಯಲ್ ಮೀಡಿಯಾ ಬಳಕೆಯ ಆಧಾರದ ಮೇಲೆ.
ಸೋಷಿಯಲ್ ಮೀಡಿಯಾದ ಬಗ್ಗೆ ಸಾಕಷ್ಟು ನಿಗಾ ಇಡಬೇಕಾಗುತ್ತದೆ. ಇವತ್ತಿನ ತೊಂಬತ್ತರಷ್ಟು ಸೋಷಿಯಲ್ ಮೀಡಿಯಾ ಬಳಸುವವರು ಯುವಕರೇ ಆಗಿರೋದ್ರಿಂದ ಈ ಬಗ್ಗೆ ಯುವಕರೇ ವಿಶೇಷವಾಗಿ ಎಚ್ಚೆತ್ತುಕೊಳ್ಳುವ ಅಗತ್ಯವಿದೆ. ಸಾಕಷ್ಟು ಸಲ ಕೆಟ್ಟ ಕಮೆಂಟುಗಳು ಬಂದಾಗ ಅವುಗಳನ್ನು ರಿಪೋರ್ಟ್ ಮಾಡುವ ಕೆಲಸಗಳನ್ನು ಯುವಕರು ಮಾಡಬಹುದು. ಅಥವಾ ಕೆಟ್ಟ ಕಮೆಂಟುಗಳನ್ನು ಹಾಕುವವರ ವಿರುದ್ಧ ಕ್ರಮ ಕೈಗೊಳ್ಳುವ ಅವಕಾಶವೂ ಬಹುತೇಕ ಯುವಕರಿಗೆ ಸಾಧ್ಯವಿದೆ. ಅಥವಾ ಪೋಸ್ಟ್ ಮಾಡಿರುವ ವ್ಯಕ್ತಿಗೆ ಅದನ್ನು ಅಳಿಸಿ ಹಾಕುವ ಬಗ್ಗೆಯೂ ಮನವಿ ಮಾಡುವ ಕೆಲಸ ಒಬ್ಬ ಯುವಕನಾಗಿ ದೂರದಿಂದ ನಿಂತು ಮಾಡಬಹುದು. ಇವತ್ತಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣವು ಒಂದು ಪ್ರಪಂಚದ ರೀತಿಯೇ ಇರೋದ್ರಿಂದ ಈ ಕೆಲಸಗಳು ಒಬ್ಬ ಮಹಿಳೆಗೆ ಸಾಮಾಜಿಕ ಜಾಲತಾಣಗಳ ಬಳಕೆ ಸೂಕ್ತ ಎನ್ನುವ ಭಾವನೆ ತರಲು ಸಾಧ್ಯವಿದೆ. ದಿಟ್ಟತನ ಮೂಡಿಸುವುದು. ಮನೆಯ ಹೆಣ್ಣು ಮಕ್ಕಳಿಗೆ ಪೋಷಕರಾಗಿ ಧೈರ್ಯ ಮೂಡಿಸುವುದರ ಜೊತೆಗೆ ಒಬ್ಬ ಅಣ್ಣನಾಗಿಯೋ ಗೆಳೆಯನಾಗಿಯೋ ಧೈರ್ಯ ಮೂಡಿಸುವುದು ಹೆಚ್ಚು ಪರಿಣಾಮಕಾರಿ. ಕರಾಟೆಯಂತಹ ಆತ್ಮರಕ್ಷಣಾ ಕೌಶಲ್ಯಗಳ ಜೊತೆಗೆ ನಿನ್ನ ಜೊತೆ ನಾನು ಶಕ್ತಿಯಾಗಿ ಇರಬಲ್ಲೆ ಎಂಬ ಧೈರ್ಯದ ಭರವಸೆ ಹೆಣ್ಣಿಗೆ ಹೆಚ್ಚು ಸುರಕ್ಷತೆಯ ಭಾವನೆಯನ್ನು ಮೂಡಿಸಬಲ್ಲದು. ಇಂದು ನಿರ್ಭಯ ನಿಧಿಯಡಿಯಲ್ಲಿ ಹಲವಾರು ಮಹಿಳಾ ಸುರಕ್ಷಾ ಕ್ರಮಗಳಿದ್ದರೂ ಆಪತ್ತು ಎದುರಾಗುವ ಮೊದಲೇ ಆತ್ಮರಕ್ಷಣೆಗೆ ಆತ್ಮವಿಶ್ವಾಸ ಮೂಡಿಸಿಕೊಳ್ಳುವುದು ಉತ್ತಮ. ಈ ನಿಟ್ಟಿನಲ್ಲಿ ಯುವಜನರು ಪ್ರತಿಯೊಬ್ಬ ಮಹಿಳೆಯರಿಗೂ ತಮ್ಮ ವ್ಯಾಪ್ತಿಯೊಳಗೆ ಆತ್ಮವಿಶ್ವಾಸ ಮೂಡಿಸುವ ಅಥವಾ ಅದನ್ನು ಹೆಚ್ಚಿಸುವ ಪ್ರಯತ್ನವನ್ನು ಮಾಡಬಹುದಾಗಿದೆ. ಸ್ವತಃ ಬದಲಾವಣೆ. ಸಾಮಾನ್ಯವಾಗಿ ನಾವು ಮಾಡೋದು ತಪ್ಪು ಅನ್ನುವ ಭಾವನೆ ಎಲ್ಲರಿಗೂ ಗೊತ್ತಿರುತ್ತದೆ. ಗಾಂಧೀಜಿ ಹೇಳುವಂತೆ ಆತ್ಮಸಾಕ್ಷಿಗೆ ಮಿಗಿಲಾದ ನ್ಯಾಯಾಲಯವಿಲ್ಲ. ಪ್ರತಿಯೊಬ್ಬರ ಆತ್ಮಸಾಕ್ಷಿಯೊಳಗೂ ಒಂದು ಸಾಕ್ಷಿ ಪ್ರಜ್ಞೆ ನಾನು ಮಾಡುತ್ತಿರೋದು ಸರಿಯೋ ತಪ್ಪೋ ಎಂಬುದನ್ನು ಸ್ಪಷ್ಟವಾಗಿ ಹೇಳಬಲ್ಲದು. ಆದರೆ ಎಷ್ಟೋ ಸಲ ತಪ್ಪು ಮಾಡುವಾಗ ಗೊತ್ತಿದ್ದೂ ತಪ್ಪು ಮಾಡುತ್ತೇವೆ. ಅದಕ್ಕೆ ಜಗತ್ತಿನಲ್ಲಿ ನಿನ್ನನ್ನು ನೀನು ತಿದ್ದಿಕೊಂಡರೆ ಒಬ್ಬ ಮೂರ್ಖ ಕಡಿಮೆ ಆಗುತ್ತಾನೆ ಎಂಬ ಮಾತಿರೋದು. ನಾನೊಬ್ಬ ಜವಾಬ್ದಾರಿಯುತ ಯುವಕನಾಗಿ ಪ್ರತಿ ಮಹಿಳೆಯನ್ನು ಗೌರವಿಸುತ್ತೇನೆ. ನನ್ನ ಮನೆಯಲ್ಲಿರುವ ಹೆಣ್ಣು ಮಕ್ಕಳಿಗೆ ಕೊಡುವ ಗೌರವವನ್ನೇ ಇತರ ಹೆಣ್ಣು ಮಕ್ಕಳಿಗೂ ತೋರಿಸ್ತೀನಿ ಅನ್ನುವ ಭಾವನೆ ಯಾವಾಗ ಬರುತ್ತದೋ ಆಗೆಲ್ಲ ಬದಲಾವಣೆ ಸಾಧ್ಯ ಇದೆ. ಇನ್ನು ಯಾವುದೇ ಕೆಲಸ ಮಾಡುವ ಮುನ್ನ ಯುವಕರಿಗೆ ಎರಡು ಆಲೋಚನೆಗಳು ಬರಬೇಕು. ಒಂದು, ಒಳ್ಳೆ ಕೆಲಸ ಮಾಡಿದಾಗ ಬರೋ ಪ್ರಶಂಸೆ, ಮತ್ತೊಂದು ಕೆಟ್ಟ ಕೆಲಸ ಮಾಡಿದಾಗ ಬರೋ ಟೀಕೆ. ಎರಡರಲ್ಲೂ ನಮ್ಮ ಗುರು ಹಿರಿಯರು ಯಾರು ಅನ್ನೋದನ್ನೇ ಪ್ರಶ್ನಿಸ್ತಾರೆ. ಅದು ಪ್ರಶಂಸೆಯ ರೂಪದಲ್ಲಿ ಬಂದಾಗ ನಮ್ಮ ಹಿರಿಯರ ಗೌರವ ಹೆಚ್ಚಿಸುತ್ತದೆ. ತಪ್ಪು ಮಾಡಿದಾಗ ಏನೂ ತಪ್ಪು ಮಾಡದೆ ಸುಸಂಸ್ಕೃತರಾಗಿ ಈ ಬದುಕನ್ನು ಕಳೆದು ಹೋದ ಅವರ ಬದುಕಿಗೂ ಒಂದು ಕಪ್ಪು ಚುಕ್ಕೆ ಅಂಟಿಸಿದ ಪಾಪ ನಮ್ಮದಾಗುತ್ತದೆ. ಹಾಗಾಗಿ ತಪ್ಪು ಮಾಡುವ ಆಲೋಚನೆ ಬಂದಾಗಲೆಲ್ಲ ಒಮ್ಮೆ ತಪ್ಪೇ ಮಾಡದ ನಿಮ್ಮ ತಂದೆ ತಾಯಿ ಕಣ್ಣ ಮುಂದೆ ಬರಲಿ, ತಪ್ಪೇ ಮಾಡದ ನಿಮ್ಮ ಗುರುಗಳು ನಿಮ್ಮ ಕಣ್ಣ ಮುಂದೆ ಬರಲಿ, ತಪ್ಪು ಮಾಡುವ ಮನಸ್ಸು ನಿಮ್ಮದಾಗೋದಿಲ್ಲ. ಈ ಮೂಲಕ ತಾನು ಬದಲಾಗಿ ತನ್ನ ಒಂದಿಷ್ಟು ಸ್ನೇಹಿತರನ್ನು ಬದಲಾಯಿಸುವ ಕೆಲಸ ಯುವಕರಿಂದ ಸಾಧ್ಯ ಇದೆ. ಯುವಕರಿಂದ ಸಾಧ್ಯವಾಗೋದು ಇವತ್ತು ಯಾವುದೂ ಇಲ್ಲ ಅಂತ ಹೇಳ್ಬೋದು. ಪ್ರತಿ ಯುವಕರು ನಾಯಕತ್ವವನ್ನು ತೆಗೆದುಕೊಳ್ಬೇಕು. ಈ ಮೂಲಕ ಪ್ರತಿಯೊಬ್ಬರೂ ಈ ಸಮಾಜ ನಮ್ಮದು, ಇಲ್ಲಿರುವವರು ನಮ್ಮದೇ ಕುಟುಂಬದ ಸದಸ್ಯರು ಎಂಬ ಭಾವನೆಯನ್ನು ಬೆಳೆಸಿಕೊಂಡಾಗ ಸಾಸಿವೆಯಷ್ಟು ಬದಲಾವಣೆಗೆ ಸಾಗರದಷ್ಟು ಜನರನ್ನು ಬದಲಾಯಿಸಬಲ್ಲದು. ಈ ಮೂಲಕ ನಾವೆಲ್ಲರೂ ಸೇರಿ ಮಹಿಳಾ ಸುರಕ್ಷಿತ ಸಮಾಜವನ್ನು ನಿರ್ಮಿಸೋಣ. ಈ ಸಮಾಜದಲ್ಲಿ ಪುರುಷನಷ್ಟೇ ಮಹಿಳೆಯೂ ಬದುಕುವ ಹಕ್ಕನ್ನು ಹೊಂದಿದ್ದಾಳೆ ಎಂಬುದನ್ನು ಸಾರಿ ತಿಳಿಸೋಣ. ಈ ಸಂಕಲ್ಪವನ್ನು ಪ್ರತಿಯೊಬ್ಬ ವ್ಯಕ್ತಿಯೂ ಸ್ವಇಚ್ಛೆಯಿಂದ ತೆಗೆದುಕೊಂಡಾಗ ಖಂಡಿತ ಮಹಿಳೆಯರಿಗೆ ಸುರಕ್ಷಿತ ಅನ್ನುವ ಭಾವನೆ ಮೂಡಲು ಸಾಧ್ಯವಿದೆ. ಇನ್ನು ಈ ಸುರಕ್ಷಿತ ಸಮಾಜ ನಿರ್ಮಾಣದಿಂದ ಆಗುವ ಅನುಕೂಲಗಳು ಅನೇಕ.
ಇತ್ತೀಚೆಗೆ ಒಬ್ಬರು ಪರಿಸರ ತಜ್ಞರನ್ನು ಮಾತಾಡಿಸ್ತಿದ್ದಾಗ ಅವ್ರು ಹೇಳ್ತಾ ಇದ್ರು, ನಗರ ಪ್ರದೇಶಗಳಲ್ಲಿ ಮಾಲಿನ್ಯದ ಪ್ರಮಾಣ ಕಡಿಮೆ ಆಗಬೇಕು ಅಂತಾದರೆ ಜನ ಸಾರ್ವಜನಿಕ ಸಾರಿಗೆ ವ್ಯವಸ್ಥೆಯನ್ನು ಬಳಸುವಂತಾಗಬೇಕು. ಹಾಗೆ ಎಲ್ಲರೂ ಮುಕ್ತವಾಗಿ ಬಳಸುವಂತಾಗಬೇಕಾದ್ರೆ ಸಾರಿಗೆ ವ್ಯವಸ್ಥೆಯಲ್ಲಿ ಜನರಿಗೆ ಸುರಕ್ಷತೆಯ ಭಾವ ಬರಬೇಕು. ಸಾರ್ವಜನಿಕ ಸಾರಿಗೆ ವ್ಯವಸ್ಥೆ ಬಳಕೆ ಹೆಚ್ಚಿದಂತೆಲ್ಲ ವಾಹನಗಳ ಸಂಖ್ಯೆಗೂ ಕಡಿವಾಣ ಬಿದ್ದಂತಾಗುತ್ತದೆ, ಟ್ರಾಫಿಕ್ ಜಾಮ್ನಂಥ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತದೆ ಅಂತ ಸಾಮಾನ್ಯವಾಗಿ ಯೋಚಿಸಿದರೆ ಯಾವುದೋ ದೂರದ ದೇಶಕ್ಕೆ ಸುಂಕ ಕೊಟ್ಟು ಅಲ್ಲಿಂದ ತೈಲ ಆಮದು ಮಾಡಿಕೊಳ್ಳುವ ಪ್ರಮಾಣವೂ ಕಡಿಮೆ ಮಾಡಬಹುದು ಅನ್ನೋದನ್ನು ಯೋಚಿಸಿದಾಗ ಇದರಿಂದಾಗುವ ಪರಿಣಾಮ ಎಷ್ಟು ದೊಡ್ಡದು ಅನ್ನೋದನ್ನು ಯೋಚಿಸಬಹುದು. ಹೀಗೆ ಒಂದು ಸುರಕ್ಷತೆ ಎಂಬ ವಿಚಾರ ವ್ಯಾಪ್ತಿಯಲ್ಲಿ ಸಣ್ಣದು ಅನಿಸಿದರೂ ಅದರ ಪರಿಣಾಮ ವ್ಯಾಪ್ತಿ ಬಹಳ ದೊಡ್ಡದು. ಅಂತಹ ದೊಡ್ಡ ಬದಲಾವಣೆ ತರುವ ಹಾದಿಯಲ್ಲಿ ಯುವಜನತೆ ಹೆಗಲು ಕೊಟ್ಟು ನಿಲ್ಲಬೇಕಿದೆ. ಸಾಕಷ್ಟು ಸಲ ನಾವೇನು ಮಾಡದಿದ್ರೂ ಈ ನಿಟ್ಟಿನಲ್ಲಿ ಕೆಲಸ ಮಾಡುವವರಿಗಾದರೂ ಒಂದೊಳ್ಳೆಯ ಪ್ರಶಂಸೆಯ ಮಾತುಗಳನ್ನು ಆಡಿದರೆ ಅದುವೇ ಆತನೊಳಗೆ ಆತ್ಮವಿಶ್ವಾಸ ಹೆಚ್ಚಿಸಲು ಕಾರಣವಾಗಬಹುದಾಗಿದೆ. ಹೀಗೆ ಸಮಾಜದಲ್ಲಿ ಮಹಿಳೆಗೆ ಸೂಕ್ತವಾದ ಸ್ಥಾನಮಾನವನ್ನು ಕಲ್ಪಿಸಿ ಅದರಿಂದ ಮಹಿಳೆಯರಿಗೆ ಸುರಕ್ಷಿತ ಭಾವನೆ ಮೂಡಿಸುವುದರ ಜೊತೆಗೆ ಸಮಾಜಕ್ಕೂ ಒಂದಿಷ್ಟು ಲಾಭವಾಗುವ ನಿಟ್ಟಿನಲ್ಲಿ ಆಲೋಚಿಸೋಣ. ದೃಷ್ಟಿ ಬದಲಾವಣೆ ದೃಶ್ಯವನ್ನೇ ಬದಲಾಯಿಸುವಂತೆ ಅವರಿವರು ಮಾಡುತ್ತಾರೆ ಎನ್ನುವುದನ್ನು ಕಾಯುವ ಮೊದಲು ನಮ್ಮೊಳಗೆ ಸಣ್ಣ ಬದಲಾವಣೆಯನ್ನು ತರೋಣ. ಆ ಮೂಲಕ ನಾವೆಲ್ಲರೂ ಸುರಕ್ಷಿತ ಸಮಾಜವನ್ನು ನಿರ್ಮಿಸೋಣ. ಧನ್ಯವಾದಗಳು.
ಸ್ನೇಹಿತರೆ, ಇದುವರೆಗೆ ಮಹಿಳೆಯರಿಗೆ ಸೂಕ್ತ ಸುರಕ್ಷಿತ ಸಮಾಜ ಒದಗಿಸುವಲ್ಲಿ ಯುವಜನರ ಪಾತ್ರ ಕುರಿತು ಮಾತನಾಡಿದವರು ಸ್ವಸ್ತಿಕ್ ಕನ್ಯಾಡಿ.